Hi ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ತೆ.
ತುಂಬ ದಿನ ಆಗಿತ್ತು ಬ್ಲಾಗ್ ಮಾಡಿ. ಈ ಥರ ಗೋಪುರ ತಗೊಂಡಿದ್ದೆ, ಬಡ್ಡಿ ಮಗಂದು ಅದು ಏನೋ ಅಂತ ಗೊತ್ತಿರಲಿಲ್ಲ. ತುಂಬ ಬ್ಲಾಗ್ಸ್ ಮಾಡಿದ್ದೆ, ಬಟ್ ವಾಯ್ಸೇ ಮ್ಯೂಟ್ ಆಗ್ಬಿಡೋದು, ವಾಯ್ಸ್ ಪ್ರಾಬ್ಲಮ್ ಹೆವಿ ಆಗ್ಬಿಡೋದು ಮಾಡೋದು ಅಂದ್ಬಿಟ್ಟು ಬ್ಲಾಗ್ ಮಾಡೋದು ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದೆ. ಅದಕ್ಕೋಸ್ಕರ ಗೋಪುರ ಕೊಟ್ಬಿಟ್ಟು ಈಗ DJI Osmo Action 3 ತೊಗೊಂಡಿದ್ದೀನಿ. ಏನೇ ಆಗಲಿ ಬ್ಲಾಗ್ ಮಾಡೋದಂತ ಇನ್ನು. ಸೊ ಇನ್ಮೇಲೆ ವೀಡಿಯೋಗಳು ಬರ್ತಾನೆ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. So finally welcome back to my YouTube channel guys. ಇವತ್ತು ನನ್ನ ಗಾಡಿ ತಗೊಂಡು ಇಲ್ಲಿಗೆ 2 ವರ್ಷ ಆಯಿತು. ಅದಕ್ಕೋಸ್ಕರ ಗಾಡಿ ಪೂಜೆ ಮಾಡಿಸ್ಕೊಂಡು ಹಂಗೆ ಬಾಯ್ಸ್ ಎಲ್ಲ ಸೇರಿ ಪಾರ್ಟಿ ಮಾಡಿಕೊಂಡು ಫುಲ್ಲು ಅಡುಗೆ ಗಿಡಿಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಗಾಡಿ ಪೂಜೆ ಮಾಡಿಸ್ಕೊಂಡು ಬರೋದ ಅಂತ ಆರತಿ ಕೊಡೋಕೆ ಹೋಗ್ತಾಯಿದ್ದೀವಿ. ಬಾಯ್ಸ್ ಆಲ್ರೆಡಿ ಮುಂದೆ ಹೋಗಿದ್ದಾರೆ, ನಾವಿನ್ನೂ ಹಿಂದೆ ತುಂಬ ಇದೆ ಇದ್ದೀವಿ. ಈ ವಿಡಿಯೋದಲ್ಲಂತೂ ನಿಮಗೆ ಮಸ್ತ್ ಮಸ್ತಾಗಿ ಕೂಳೆಗಳು ಮಾತ್ರ ಇರ್ತವೆ. ನಮ್ಮ ಹುಡುಗರು ಫುಲ್ಲು ಅವಳಿಗಳು. ಬನ್ನಿ ಏನಾಗುತ್ತೆ ಇವತ್ತು ನೋಡೋದ.
A few moments later.
Already boys ಇನ್ನೇನು ಉಕ್ಕುಡದ ಹತ್ತತ್ರ ಹೋಗೋರೆ, ನಮಗೆ ವೆಯ್ಟ್ ಮಾಡ್ತವ್ರೆ ಬರಲಿ ಅಂತ. ಈ ವಿಡಿಯೋದಲ್ಲಿ ಮಾತ್ರ ಮಸ್ತ್ ಎಂಟರ್ಟೈನ್ಮೆಂಟ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ, ಫುಲ್ ವಿಡಿಯೋ ನೋಡಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
2 ವರ್ಷ ಕಂಪ್ಲೀಟ್ ಆಯಿತು ಅಂದ್ಬಿಟ್ಟು ನಾನು ನನ್ನ ಖುಷಿಲಿ ಬೈಕಿಗೆ ವೀಡಿಯೋ ಮಾಡಿ ಸ್ಟೋರಿಗೆ ಹಾಕಿದರೆ ಕೆಲವೊಂದಷ್ಟು ಜನ ಇವ್ನು ಯಾರು ಗುರು ಇವನು ಬೈಕಿಗೆಲ್ಲ ಆ್ಯನಿವರ್ಸರಿ ಮಾಡಿಕೊಂಡು ಹಾಗೆ ಹಿಂಗೆ ಅಂತ ಮಾತಾಡ್ತವ್ರಂತೆ. ಈ ಬೈಕ್ಗಳೇನು ಹುಡುಗಿರ್ತಾರಲ್ಲ ಗುರು, ಈ ಹುಡುಗಿರು ಹೆಂಗೆ ಅಂದರೆ ಡೌ ಮಾಡೋದು ಕಲ್ತ್ಬಿಟ್ಟವ್ರು ಈಗ. ಈ ಬೈಕ್ಗಳೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಮ್ಮ ಹತ್ರ, ನಮಗೆ ಆ್ಯನಿವರ್ಸರಿ ಮಾಡಿ ಅದು ಮಾಡಿ ಇದು ಮಾಡಿ ಅಂತ. ಬಟ್ ಅದು ಎಕ್ಸ್ಪೆಕ್ಟ್ ಮಾಡದೇ ಇದ್ದರೂ ನಾವು ಮಾಡ್ತೀವಿ. ಬಟ್ ಈ ಹುಡುಗಿರು ಹಂಗಲ್ಲ ಗುರು, ಅವ್ರಿಗೆ ಗೊತ್ತು ಅವ್ರವ್ರ ಬರ್ಡೇ ದಿನ ಅವ್ರವ್ರ ಹುಡುಗರು ಅವ್ರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತಾರೆ, ಕೇಕ್ ಕಟ್ ಮಾಡಿಸ್ತಾರೆ ಅಂತ. ಆದರೂ ಡೌಗಳು ಮಾಡೋದು, ಸ್ಟೋರಿ ಸ್ಟೇಟಸಲ್ಲಿ ಹಾಕೋದು, thank you for unexpected gift, unexpected surprises, unexpected cake cuttings,
ಅರ್ಥ ಆಯಿತು ಅನ್ಸುತ್ತೆ.
ಹಂಗೆ ಹಿಂಗೆ ಅಂತ ಬರೀ ಡೌಗಳು ಬರೀ ಡೌಗಳು ಮಾಡ್ಕೊಂಡೆ ಬಂದ್ಬಿಟ್ರು ಈ ಹುಡುಗಿರುಗಳು. ಈ ಥರ ಡೌ ಮಾಡೋ ಹುಡುಗಿರು ಮಾತ್ರ ನನಗೆ ಆಗಲ್ಲ. ಬೇಗ ಬೇಗ ಹೋಗ್ಬೇಕು ಗುರು, ಗಾಡಿ ಪೂಜೆ ಮಾಡಿಸ್ಬೇಕು. 2 ವರ್ಷ ಆದರೂ ಮಾತ್ರ ನನಗೆ ಗಾಡಿ ಯಾಕೆ ತಗೊಂಡೆ, ದುಡ್ಡು ವೇಸ್ಟು ಹಾಗೆ ಹೀಗೆ ಅಂತ ಯಾವತ್ತೂ ಅನಿಸಿಲ್ಲ. ಕೆಲವೊಂದಷ್ಟು ಜನ ಮಾತ್ರ ಇದು ಗಾಡಿ ದುಡ್ಡಿಗೆ ಕಾರ್ ಬರೋದು, ಕಾರ್ ತಗೋಬೋದಿತ್ತು ಹಾಗೆ ಹೀಗೆ ಅಂತ ಹೇಳಿದ್ರು ಗುರು. ಬಟ್ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ತಗೊಂಡೆ.
A few moments later.
ಹೆಂಗೋ ಹೆಂಗೋ ಉಕ್ಕಡಕ್ಕೆ ಬಂದು ಎಲ್ಲಿ ಬಾಯ್ಸ್ ಯಾರು ಕಾಣ್ತಾನೆ ಇಲ್ಲ. ಹಾಂ, ಯಾರೋಡು?
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಎಲ್ಲ ರೂಮ್ ಯಾವ್ದು? ಸರಿ, ಎಲ್ಲೋಯ್ತಾರ ಅವರು? ಅಲ್ಲ, ಅವ್ರು ಏನಕ್ಕೆ ಹೋಯ್ತವ್ರ ಈಗ? ಕೇಳಿದ್ರೆ ಪೂಜೆ ಗೀಜೆ ಆದ್ರೆ ನಾವು ಬರ್ತಿರ್ಲಿಲ್ವಾ? ಹ್ಞೂ, ಏ ಶೂ ಬಿಸ್ಬಿಟ್ಟು ಓಡ್ಸಾಕ ಅಲ್ಲೇ ಶೂ ಬಿಸ್ತೀನಿ ಬಾ. ಈಗ ಎಲ್ಲೋಯ್ತಾರೆ ಕೇಳೋರು ಫಸ್ಟು. ಪೂಜೆ ಯಾವಾಗ ಮಾಡ್ತಾರೆ ಕೇಳು. ಹಾಂ, ಓ ಇಲ್ಲೇ ಅವರಲ್ಲ, ಅಲ್ಲೇ ರೂಮು ಇದ್ರು. 3:30. ಅಯ್ಯ, ಏನೋ ಇದೆಲ್ಲ ಯಾರೋ ಕುಡ್ದಿರೋದು.
ಇಲ್ಲಿ ನೋಡಿ, ನಾಚಿಕೆ ಕೂಡ ಆಗಲ್ಲ. ಬಿಯರ್ ಕುತ್ಕೋ ಕುಡ್ ಬಿಯರ್ ಕುಡಿ ಇಲ್ಲಿಯೇ ಬಿಸಾಕ್ತಾರೆ. ಎಷ್ಟು ಕೆಟ್ಟವರು ಜನ ಅವರು.
ಏಯ್, ನಾವು ಅಂಥವ್ರಲ್ಲ ಕಣೋ ಇವೆಲ್ಲ. ಏನು ಸಿಗಕ್ಕಿಲ್ಲ, ಏನು ಸಿಗಕ್ಕಿಲ್ಲ. ಹ್ಞೂ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹೀರೋ ಥರ ಇದೆಯಾ? ಮಗ ಹಿಂಗಿದ್ಯಾ? ರೂಮು ಅಂದ್ರಲ್ರಲ್ಲ,
ಬೇಡ ಅಂತ.
ಹಿಂಗೆ
1,000 ರೂಪಾಯಿ.
1,000 ರೂಪಾಯಿ ತಗೊಂಡು ಎಲ್ಲೋ ಹೋಗ್ಬೋದು ಅಂತೀಯ. ಎಲ್ಲೋ ಹೋಗ್ಬೋದು ಅಂತೀಯ 1,000 ರೂಪಾಯಿ ತಗೊಂಡಾಗ.
ಅಂತ ಒಳ್ಳೆ ಹುಡುಗ.
ಅರ್ಥ ಆಯ್ತು ಅನ್ಸುತ್ತೆ. ಬಾಯ್ ಬ್ರೋ, ಹೇಳಿ ಬ್ರೋ.
ನೀವೇನ್ರಿ ನಾವು ಗನ್ಕರ್ಯ ಮಾಡ್ತೇವೆ ಅಂದ್ಬಿಟ್ಟು ಹಿಡಿತೇವ್ರಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
A few minutes later.
ಇದು ಊಟಕ್ಕೆ ನೆಂಚ್ಕೊಳಕ್ಕೆ ಒಂದ್ ಎರಡು ಮಡಿಗೆ ಹೀರೋ ಬತ್ತ ಜಾಗ ಬಿಡು.
ಹೀರೋ. ಆ ಹೇಳ್ರು ಸುಮ್ಮನೆ. ಮಗ ನೀನ್ ಮಾತಾಡ್ಬೇಕು.
ಏನಂತ?
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕುಯ್ಯೋದು, ಬ್ರದರ್ ಬ್ರದರ್ ಅಂತ ಕುಯ್ಯೋದು.
ನಮಸ್ಕಾರ.
ನಮಸ್ಕಾರ.
Good morning. ಸರಿ, ಮತ್ತೆ ಈಗಾಗಲೇ ಗುಡ್ ಮಾರ್ನಿಂಗ್. ಯಾವ ಫ್ರೆಂಡು? 3:30ಗೆ good morning. Hi Dilip.
Fine.
Fine. ಏನಿದು?
ಕುಕ್ಕುಡು. ಆರತಿ ಉಕ್ಕಡ ಕುಕ್ಕುಡು.
ಕುಕ್ಕುಡು ಕಣ, ಏನೋ ತೊಳೆದೇ ಇದ್ರಲ್ಲ.
ಇದು ಮಾಂಸ ಕೋಳಿ, ಕೋಳಿದು.
ಫುಲ್ ಗಿಚ್ಚಿಗಿಲಿಲ್ಲ ಹೆಂಗಾರು ಇದು.
ಮೊಟ್ಟೆ ಇಕ್ತದಲ್ಲ ಆ ಕೋಳಿ.
ಏ ನಮ್ದು ಮೊಟ್ಟೆ ಇಕ್ಕಲ್ವಲ್ಲ, ಅದೇ ಹಾಕೊಳ್ಳಿ ತಗೊಬರ್ರೋ.
ಅದು ಸಿಗಲಿಲ್ಲ ಸರ್.
ಸಿಗ್ಲಿಲ್ಲ ಸರ್.
ಸಿಗಲಿಲ್ಲ ಸರ್.
ಫಾರಮ್ಮ ನಾಟಿನ?
ಎರಡು ಮಿಕ್ಸ್. ಇಲ್ಲ ಇಲ್ಲ.
ಕೊಡಿ ಚಾ ಕೊಡಿ.
ಎಲ್ಲ ಬೆನ್ಕದವೆ.
ನಮಸ್ಕಾರ. ಅವರು ಏಯ್, I am good.
I am fine, you?
ನಮ್ಗೆ ಇಂಗ್ಲಿಷ್.
ಓಡಿ ಓಡಿ ಹೋಯ್ತಾರೆ.
ಅಡಿಗೆ ಭಟ್ರು ಬ್ರೋ.
ಯಾರು ಅಡಿಗೆ ಭಟ್ರು? ಕಾರ್ತಿ ಅವ್ರೆ, ಏನ್ ಮಾಡ್ತಾರ ಅಡಿಗೆ ಹೇಳಿ?
ಚಿಕನ್ ಮಸಾಲಾ.
ಸಾಂಬಾರು, ಚಿಕನ್
ಚಿಕನ್ ಫ್ರೈ ಎಲ್ಲ ಕಟ್ ಮಾಡು.
ಚಿಕನ್ ಮಸಾಲಾ, ಚಿಕನ್ ಫ್ರೈ, ಹಾಗೆ ಎಗ್ ರೈಸು.
ಎಗ್ ರೈಸ್ ಯಾರಿಗೆ?
ವೆಜ್.
ಯಾರು ಪುಲ್ಚರು?
ಅವರು ಪುಲ್ಚಾರ್.
ನೀವು ಪುಲ್ಚಾರಾ?
ಬೈ, ಆಕ್ಚುಲಿ ನಾವು ಫುಲ್ಚಾರ್ಲೆ, ಆದ್ರೆ ನಿಮ್ಮಂತ ಸಂಘ ಸೇರಿಂಗ್ ಆಗ್ಬಿಟ್ಟಿದೆ.
ನಮ್
ನೀನು ಮಿಕ್ಕಂಡಿರಪ್ಪ ನೀನು.
ಚಂದವ್ರೆ, ಯಾಕೆ ಸೈಲೆಂಟ್ ಆಗಿ ನೋಡ್ತೀರಿ? ಸುಮ್ಮನೆ ಮಾತಾಡ್ರಿ ಮಾತಾಡ್ರಿ ನೀವು.
ಮಾತು ಬೆಳ್ಳಿ, ಮೌನ ಬಂಗಾರ. ನಾನು ಬಂಗಾರದ ಬೆಲೆ ಕೊಡೋಣ.
ನಂಜುನವ್ರಿಗೆ ಅಡಿಗೆ ಮಾಡೋದ?
ಅವರಲ್ಲ, ಅವ್ರು ಹೆವಿ ಮಾತಾಡ್ತಾರೆ.
ಇದ ಹಿಂಗೆ ನೀಟಾಗಿ ಕುಯ್ಕೋಬೇಕು.
ಏಕೆ?
ಆಮೇಲೆ?
ಉಣ್ಣಕ್ಕೆ.
ಏನ?
ಕುಯ್ದಾದ್ಮೇಲೆ?
ಕುಯ್ದಾದ್ಮೇಲೆ ಹಚ್ಬೇಕು.
12 seconds later.
ಏನು ಕೇಳಿಸ್ಕೊಂಡಿಲ್ಲ ಏನಂತ? ಅದೇ ಮೊಟ್ಟೆ ವೇಸ್ಟ್ ಮೊಟ್ಟೆ ಎರಡೇ ತಾನೆ?
ಬೇಗ ಬಟ್ಟೆ ಬೇಕು. ಇನ್ನು ಇಲ್ಲೇ ಇದ್ರಲ್ಲ ಓರ್ಲ ಬೇಗ.
ಏನ್ ನೋಡ್ತಿದ್ಯಾ?
ಏನಿಲ್ಲ, ಡ್ರೀಮ್ ಇಲ್ಲ, ಏನು ಮಾಡ್ತಿದೆ?
ಓ, ಅವೆಲ್ಲ ಆಡಿರಾ? ಅವೆಲ್ಲ ಆಡ್ಬಾರ್ದು ಕಣ್ರು, ಕೆಟ್ಟದು.
49 ರೂಪಾಯಿ ಆಗಕ್ಕೆ.
ಎಷ್ಟಾದ್ರೆ 49 ಈಗ, ಆಮೇಲೆ 49 ಅಂತ ಆಡ್ತೀರಿ, ಆಮೇಲೆ 49,000 ಇಳಿತೀರಿ.
ನಾನು ಅವ್ರು ಭಾಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ಥರ ಮಾಡುವಾಗ ಯಾರು ಅವ್ರು ಇದು ಮಾಡ್ತಾರೆ? ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ? ಈ ಥರ ಮಾಡ್ದಾದ್ಮೇಲೆ ಯಾರು ಅವ್ರ ಪರ ನಿಂತ್ಕೊಂತಾರೆ? ತಪ್ಪು ತಪ್ಪೇ.
ಏನ್ ಮಾಡ್ಬಾರ್ದು ಕಣ್ರು, ಆನ್ಲೈನ್ ಯಾವುದು ಕಟ್ಟಾಗಲ್ಲ ಇದು, ಹಾಕ್ತೀನಿ ಇದು.
ಕಟ್ ಮಾಡಬೇಕು.
ರಮ್ಮಿ ಗಿಮ್ಮಿ ಎಲ್ಲ ಬ್ಯಾನ್ ಆಗಬೇಕು.
ಬಾಲಿವುಡ್, ಟಾಲಿವುಡ್, ಕಾಲಿವುಡ್, ಮಾಲಿವುಡ್ ಎಲ್ಲ ಕಡೆ.
ಈರುಳ್ಳಿ. This is ಟಮಟೆ ಹಣ್ಣು.
ಏನದು? ಯಾವ ಹಣ್ಣು?
ಟಮಟೆ ಹಣ್ಣು.
ಟಮಟೆ ಹಣ್ಣು.
This is ಕೊತ್ತಾರಿ ಸೊಪ್ಪು.
ಯಾವ ಸೊಪ್ಪು?
ಕೊತ್ತಾರಿ ಸೊಪ್ಪು.
ಕೊತ್ತಾರಿ ಸೊಪ್ಪು. ಹ್ಞೂ.
This is ಏನಂತಾರೆ? ಹಾಂ, ಪುದಿ ಸೊಪ್ಪು.
ಹಾಂ. ಚಂದೂರು ಮಾತಾಡಿ, ನೀವೇನು ಓಡಿ ಓಡಿ ಹೋಯ್ತೀರ ನೀವು?
ಈಗ ಟೈಮ್ ಇಲ್ಲ, ಹೊಟ್ಟೆ ಹಸಿತದ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಮೆಣಸಿನಕಾಯಿ. Okay, what next?
Onion And tomato.
ಹಾಂ. ಹಾಂ.
Onion, tomato.
ಹಾಂ.
This is plate.
Okay.
This is Karthik in cooking.
ಹಾಂ.
ಬೇಗ.
Cutting in Dilip and chilli ಮೆಣಸಿನಕಾಯಿ.
ದಿಲೀಪ್ ಅವರು ಏನದು? ರೈಸ್.
Apate kekena, apa dia, apa keke tu, apa dito, apa te good good good, apa dia.
Anana pateye, apati keketna, apatia, apati keke ku, apati to, apati kut kut kut, apacaye.
ಒಂದು ಮೊಬೈಲ್ ಕೂಡ ಕೇಳು ಅಷ್ಟೇನಾ?
ಹಲೋ, ಏನಾದ್ರು ಯಾವ್ದಾರು ಬಟ್ಟೆ ಗಿಟ್ಟೆ ಐದು ಬಿದ್ದದ ನೋಡ್ಲಿ.
3 days later.
By, ನಮಸ್ಕಾರ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನಮಸ್ಕಾರ, ಮತ್ತೆ ಆರಾಮ?
ಅಣ್ಣಂಗೆ ಅಣ್ಣಂಗೆ.
ಇದು ಒಂದ್ ಜೈ 100 ರೂಪಾಯಿ. ಇವರೇ ಕೊಡೋದು ಕಣ.
ಇವರೇ ಬೈ.
ಏಯ್, ಯಾಕೆ ಓಡೋಯ್ತೀರಾ? ಬನ್ನಿ.
ಬನ್ನಿ ಬಾ.
ನಿಕ್ಕ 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 ನಿಕ್ಕ.
ಅವ್ರು ಇಳಿತಿ ಬನ್ನಿ, ನೀವು ಬರ್ಬೇಕು. ಮತ್ತೆ ಹೇಳಿ, ಏನ್ ಸಮಾಚಾರ?
ಕತೆ?
ಮತ್ತೆ ಏನ್ ಸಮಾಚಾರ? ಎಲ್ಲ ಆರಾಮ?
Good morning DS. DS hi.
Come, please come. Now only. Come. I love you.
Many months later.
ಇನ್ನು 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 ಏನೋ ಬೇಕಣ.
ಬೈಕ ಕೇಳಂಗೆ ಇಲ್ಲ.
ಗಿಚ್ಚಿಗಿಲಿ ಅಂತ ಸಬ್ಸ್ಕ್ರೈಬ್ ಮಾಡಿದ್ಯಾ?
ನಾನೇ ಫಸ್ಟ್ ನಾನು ಬೈ.
ಓಪನ್ ಮಾಡು, ಫೋನ್ ಓಪನ್ ಮಾಡು. ಮಾಡು.
ನಂಬಿಕೆ ಇಲ್ವಾ?
ನಂಬಿಕೆ ಇಲ್ಲ, ಮಾಡು.
ಅಯ್ಯೋ ಬೈ, ನಿಮ್ದು ಇದ್ರೇನು?
ಏನು ಹೇಳಿ ಈಗ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇವರೇ ಅಡಿಗೆ ಭಟ್ಟ.
ಕಾರ್ತೀಕನ ಹಿತಾಪತಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನ್ ಹೇಳಿ?
ಯಾಲೆ ಇವ್ರಿಗೆ 25-26 ವರ್ಷ ಆಗೈತೆ.
ಹುಡುಗಿ ಸಿಕ್ಕಿಲ್ಲ.
ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ, ಯಾಕೋ ಬರ್ತಿದ್ಯಾ?
ಗೈಸ್, ನಿಮ್ಮೂರ್ ಕಡೆ ಯಾವ್ದಾರ ಬೈ, ನಿಮ್ಮೂರ್ ಕಡೆ ಯಾವ್ದಾರ ಗಂಡ ಬಿಟ್ಟವಳು ಅಂತವ್ರು ಯಾರು ಇದ್ರೆ ನೋಡಿ ಹುಡುಕಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ರಿಪ್ಲೈ ಅಡ್ಗ ಇದು ನೋಡಿ ಬೈ.
ಹುಡುಗಿ ಬೇಕಂತೆ, ಹುಡುಗಿ ಇದ್ರೆ ಕಮೆಂಟ್ ಮಾಡ್ರಪ್ಪ. ನಿಮ್ಮ ಊರಲ್ಲಿ ಯಾವ್ದಾರ ಒಳ್ಳೆ ಹುಡುಗಿ ಇದ್ರೆ.
ಯಾರೇ ಕುಂಟಿಯೋ ಕುರುಡಿನೋ ಇದ್ರೆ ನೋಡಿ ಗೈಸ್. ಬೇಕಾದ್ರೆ ಹತ್ತಿ ಎಲ್ಲ ಓಕೆ ಅಂತಾರೆ.
ಬದುಕಬಾರ್ದು ನಾನು, ಬದುಕಬಾರ್ದು, ಬದುಕಬಾರ್ದು. ನಿಂದೆ ಯಾವಾಗ ಹಂಗಾರೆ? ನಿಂದೆ ಯಾವಾಗ?
ನಮ್ಗಿನ್ನು ಹುಡುಗಿ ಹುಡುಕ್ತೇವೆ ನಾವು ಬೈ, ಮಠಕ್ ಸೇರ್ಕತೀವಿ.
ಅಯ್ಯೋ ಜನರೇ, ಯಾಕೆ ಜನರೇ ಈ ತರ?
ಮಾಮೂಲಿ ಸಿಗ್ನಲ್ ಪಾರ್ಕು.
ಓ ಪಾರ್ಕು 11 ಗಂಟೆ.
ಏ,
Red light area
red light area bro, ಅರ್ಧ 12 ಗಂಟೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಕಣಪ್ಪ, ಅನುಭವ ಆಗಿರೋದು ಹೇಳ್ತಿರೋದು. ನಾವೇ ಏನ ಪಾರ್ಕ್ 12 ಗಂಟೆ ಅಂದ್ರೆ ಫ್ರೆಂಡ್ಸ್ ಬರ್ತಡೇ ಇತ್ತು ಬ್ರೋ, ಸೆಲೆಬ್ರೇಷನ್.
ಚೆನ್ನಾಗಿರಲ್ಲ ರೈಸು.
ನಮ್ಮ ಹುಡುಗಿ ಅಂದ್ರೆ ಹುಡುಗಿ ಅಲ್ಲ ಕಣ, ಹುಡುಗರು.
ಈಗ ತಾನೇ ಹುಡುಗಿ.
ಏ ಹುಡುಗಿ ಅಲ್ಲ, ಹುಡುಗ ಹುಡುಗ ಅಂತ.
ಏನೋ ಡೌಗಳು ಮಾಡ್ತಿದ್ಯಾ?
ಬೈದು ಬೈದು.
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವ್ನ್ ಹೆಂಗ ನೋಡೋ.
ನಗು ಬರ್ಲಿಲ್ವಾ? ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು. ಅಲ್ಲ, ಇನ್ನು another one hour, another one hour.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.